ಬೆಂಗಳೂರಿಗೆ ಬಂದ್ರ ಮೇಲೆ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಇಲ್ಲ ಬಡ್ಡಿ ಮಗ ತಿಂಡಿ ಅಂತ ದೇವ್ಡ.
ಬಾನು ಮುಳುಗುವುದನ್ನೇ ಪುಟ್ಟಿ ಸಿಕ್ಕಿಲ್ಲ ಬ್ರೋ, ಪುಟ್ಟಿ ಪುಟ್ಟಿ ಗೊತ್ತಿಲ್ಲ ಎಲ್ಲ ಒಳ್ಳೆ. Thank you, thank you, thank you Jeena, thank you, thank you.
ಬೆಂಗಳೂರಿಗೆ ಬಂದ್ರ ಮೇಲೆ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಈಗಷ್ಟೇ ಬೆಳಗ್ಗೆ ಅಷ್ಟೇ ಬಂದೆ. ಬೆಳಗ್ಗೆ ಫಸ್ಟ್ KR Puram ಹೋಗಿ ಅಲ್ಲಿಂದ ಬೈಕ್ ತಗೊಂಡು ಸೀದಾ ಮತ್ತೆ ನಮ್ಮ ರೂಮಿಗೆ ಬಂದೆ. ನಮ್ಮ ರೂಮ್ ಎಲ್ಲಂದರೆ ಸರ್ಜಾಪುರ. ಸರ್ಜಾಪುರ ಇಲ್ಲ ಹತ್ರ ಬತ್ತು, ಬೆಳಂದೂರು ಹತ್ರ ಬತ್ತು. ಅಲ್ಲಿಗೆ ನಮ್ಮ ರೂಮಿಗೆ ಬಂದೆ. ಅಲ್ಲಿಂದ ಸೀದಾ ಮತ್ತು ಕಾಲೇಜಿಗೆ ಹೋಗ್ತಿತ್ತು. ಕಾಲೇಜಿಗೆ ಹೋಗಿ ಮತ್ತು ಹೋಗ್ಕಿಂತ ಮುಂಚೆ ಫಸ್ಟ್ ಮನುನ ಪಿಕಪ್ ಮಾಡ್ಕೊಂಡು ಮನು ಜೊತೆಗೆ ನಾನು ಮನು ಕಾಲೇಜಿಗೆ ಹೋಗಿ ಅಲ್ಲಿ ಸ್ವಲ್ಪ ಡಾಕ್ಯುಮೆಂಟ್ ಎಲ್ಲ ಕಲೆಕ್ಟ್ ಮಾಡೋಕಿತ್ತು. ಡಾಕ್ಯುಮೆಂಟ್ ಎಲ್ಲ ತಗೊಂಡು ಮತ್ತೆ ಪುನಃ ಬಂದು ಹಾಗೆ ಕಡೆಗೆ ದೊಡ್ಡಬಳ್ಳಾಪುರ ಅಪ್ಪ ಅಂತ ಅನ್ಕೊಂಡಿದ್ದೆ. ಕಾಂಬ ಎಂತೆಲ್ಲ ಆಗ್ತದೆ. ಸೊ ಇದೇ ನಮ್ಮ ರೂಮ್. ಇದು ರೂಮ್ ರೂಮ್ ಕಂಡಿಡ್ತಾರಲ್ಲ ಎದುರು ಇದೇ ಕಿಚನ್. ಇದು ಮನಿ ಪ್ಲ್ಯಾಂಟ್ ಸ್ಟಾರ್ಟಿಂಗ್ ಉಪ್ಪ ತಗೊಂಡಿದೆ. ಈಗೆಲ್ಲ ಫುಲ್ ಸತಪ್ ಸ್ಟಾರ್ಟ್ ಆಯ್ತು. ಎಷ್ಟು ಕ್ಲೀನ್ ಇತ್ತು ಈಗ, ಒಳ್ಳೆ ಕ್ಲೀನ್ ಇತ್ತು. ಈಗ ಎಂತ ಕ್ಲೀನ್ ಮಾಡೋಕ್ಕೆ ಪುರ್ಸೊತ್ತಿಲ್ಲ ಈಗ. ಫಸ್ಟ್ ಕಾಲೇಜ್ ಇದೇ ಕಿಚನ್. ಇದೇ ಕಿಚನ್ ಅಡುಗೆ ರೀಲ್ಸನ್ನು ಮಾಡಿ ಹಾಕ್ತಿದ್ದೆ. ಸೊ ಆಯ್ತು, ಇಲ್ಲಿಂದ ಮತ್ತೆ ನನ್ನ ಪ್ರಯಾಣ ಸೀದಾ ದಯಾನಂದ ಸಾಗರ್ ಕಾಲೇಜಿಗೆ ಕಡೆಗೆ. ಎಸ್, ಇದೇ ಡ್ರೆಸ್ ಹಾಕೊಂಡಿದೆ. ಸೀದಾ ನೆಕ್ಸ್ಟ್ ಇಲ್ಲಿಂದ ಡೈರೆಕ್ಟ್. ಟ್ರಾಫಿಕ್ ಹೆವಿ ಇರುತ್ತೆ ಅದು ಈ ಪೀಕ್ ಟೈಮಲ್ಲಿ. ಈ ಸರ್ಜಾಪುರ ರೋಡ್ ಅಂದರೆ ಹೆವಿ ಟ್ರಾಫಿಕ್ ಇರುತ್ತೆ. ಒಂದು 4 ಕಿಲೋಮೀಟ್ರ್ ಬೇಕಾದ್ರೆ ಆಲ್ಮೋಸ್ಟ್ ಅರ್ಧ ಗಂಟೆ ಬೇಕಾತ್, ಆಲ್ಮೋಸ್ಟ್ ಅರ್ಧ ಗಂಟೆ ಬೇಕಾತ್. ಹೆವಿ ಟ್ರಾಫಿಕ್, ರೋಡ್ ಬೇರೆ ಸರಿ ಇಲ್ಲ ಇದು ಸರ್ಜಾಪುರ ಸೈಡ್. ಅದೇ ಈಗ ಮನು ರೂಮ್ ಯಾಪತ್ತಿಗೆ ಒಂದು ಒಂದು ಮುಕ್ಕಾಲು ಗಂಟೆ ಬೇಕಾತ್. BTM layout ಇಲ್ಲಿಂದ ಒಂದು 7-8 ಕಿಲೋಮೀಟ್ರ್ ಆಯ್ತು ಅಷ್ಟೇ. 8 ಕಿಲೋಮೀಟರ್ಗೆ ಇಲ್ಲಿ ಒಂದು ಮುಕ್ಕಾಲು ಗಂಟೆ ಬೇಕಾಗ್ತದೆ. ಕಾಂಬ ಎಷ್ಟು ತಗೊಂತಂದು ಮತ್ತು ಮನೂರು ಮಾತ್ರ ಬ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಮತ್ತೆ ಅಲ್ಲ ಎಂಥದೆಲ್ಲ ಹೇಳ್ತಾ ಈಗ ಅಲ್ಲಿಗೆ ಸ್ಟಾರ್ಟ್ ಮಾಡ್ತೇನೆ. ಎಂಥದ್ದು ಲೈಫ್ ಬ್ರೋ, ಏನೂ ಮಾಡೋಂಗಿಲ್ಲ. ಬಾ ಸಾವು ಮಾರ್ರೆ. ಆಯಿತು, ಈಗ ಹೋಗುದು. ಬಾಯ್. ಇದು ಇದೆ ಟೋಟಲ್ 3 ರೂಮ್ ಇತ್ತು. ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ಇದು 2 BHK, ಇದು 1 BHK, 1 BHK ಮೇಲೊಂದು ಫ್ಲೋರ್ ಇತ್ತು ಅಷ್ಟೆ. ನಂದು ಯಾವ ಶೂ ಎಲ್ಲ ಕಂಟ್ರಿಗೆ ಮಣ್ಣು ಇಟ್ಕೊಂಡಿತ್ತಪ್ಪ ಸಾವು. ಮಣ್ಣು ಇಟ್ಕೊಂಡಿದ್ದು ಶೂ ಇದನ್ನ ಐಕಾದಂತ ಮಾಡ್ತಾರಲ್ಲ. No options. ಎಷ್ಟು ಶೂ ಇತ್ತು ಅವ್ರಿಗೆ ಯಾವ ಒಬ್ಬ ಬೇರೆ ಜಾಗ ಇತ್ತು ಮಾಡ್ತಾರೆ.
ಇದೊಂಥರ ಕಂಫರ್ಟ್ ಶೂ ಲಾಯ್ಕ್ ಆಗ್ತೈತೆ. ಹಾಯ್ಕೊಂಡು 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 ಶೂಗೆ ಬೇಜಾರಾಯ್ತು, ನಂಗಂತೂ ಬೇಜಾರಲ್ಲ. ಇದರಿಂದ ಆಯ್ತು ಈಗ. ಅದು ಔಟ್ಫಿಟ್ ದೇವ್ರೆ, ವಾಯ್ಸ್ ಸರಿ ಕೇಳ್ತಿಲ್ಲ ಅಂತ ಅನ್ಕೊಂತಾರೆ, ಜಾಸ್ತಿ ಮಾತಾಡೋಕ್ಕಾಗ್ತದೆ. ಗಾಡಿ ಬೀಗ ತಂದಿದೆ, ಎಸ್, ಇದೆ ಗಾಡಿ ಬೀಗ. ಕ್ಯಾಮರಾ. ಬೈಕ್ ತಕೊಂಡು ಸೀದಾ BTM layout ಕಡೆಗೆ ಹೋಗುದು. BTM layout ಕಡೆಗೆ ಹೋಗುದು. ಇಲ್ಲ, ಎಂತ ಮಾಡೋಕ್ಕಾಗ್ತದೆ, ಕ್ಯಾಮರಾ ಆಫ್ ಮಾಡ್ಬೇಕು. ಮನೋರಂಜ ಗಿಡ ಎಂತ ಗಿಡ ಅದು? ಎಸ್ಥೆಟಿಕ್ ಇದೆ, ಎಸ್ಥೆಟಿಕ್. ಮನೆಯರಿಗೆ ಬೈಂದೆ ಒಂದು ಬಡ ಬಾ ಅಂತ ಹೇಳ ಬಡ್ಡಿ ಮಗ. ಅಂಕಲ್ ಥರ ಇದ್ದಾರೆ, ಸೇಮ್ ಮಲ್ಲು ಥರ ಇದೆ ಗಿಡ, ಸೇಮ್ ಅಂಕಲ್ ಮಲಯಾಳಿ ಅಂತ ಎಂತ ಕಡೆ ಇದೆಯಲ್ಲ, ಫುಲ್ ಪಾಶ್ ಮಾರೆ, ಫುಲ್ ಟಾಪ್ ಟು ಬಾಟಮ್.
ಈ ನಾಚಿಕೆ.
ನಾನು ಕುಡಿಲ್ಲ ಚಾ. ಯಾರು ರೂಮಲ್ಲಿ ಯಾರಿಲ್ಲ?
ಒಂದು ಹುಡುಗ, ಒಂದು ಹುಡುಗ.
ಗಿಡ ಸೇಮ್ ಗಿಡ, ಅಂಕಲ್ ಥರ ಇದ್ದಾರೆ ಗಿಡ. ಹಾಂ, ಇದೇ ಇಲ್ಲ ಕಾಜರಡ ಹೆಂಗ್ ಕಂಡ್ರೆ ನಾನು ಕಂಡ್ ವಂಡನ ವಂಡರ ಕಂಡ್ರೆ ಹಿಂಗೆ ಇದೆಯಲ್ಲ. ಕಾಜಡ ಹಿಂಗೆ ಇರ್ತೀಯ ದೇವರಣೆ, ನಿಜ ಹಿಂಗಿರ್ತೆ.
ದನಿ ರಡ್ಡು ಚಾಕೊರ್ಲೆ.
ಅರ್ಧಂಬರ್ಧ ತುಳು ಕಲ್ತ್ಕೊಂಡ.
ಸಿಲ್ವರ್.
ಅಜ್ಜ.
ನೀ ಕಾಲೇಜ್ ಎಂತ?
ಕಾಲೇಜ್ ಎಂತ ಗೊತ್ತಾ, ಡಾಕ್ಯುಮೆಂಟ್ ಕೊಟ್ಟಿದೆ, ಕೊಟ್ಟು ಒಂದು ತಿಂಗಳಾಯ್ತು. ಒಂದು ತಿಂಗಳ ಹಿಂದೆ ಹೇಳಿದೆ, ನಂಗೆ ಅರ್ಜೆಂಟ್ ಬೇಕು, ಫುಲ್ ಗಲಾಟೆ ಮಾಡಿದೆ, ಬೇಕಾ ಇವತ್ತೇ ಬೇಕಾ, ನಾಳೆ ಬರ್ತಂದು ಹೇಳಿದ್ರೆ ಒಂದು ತಿಂಗಳಾಯ್ತು, ಒಯ್ಲಿಲ್ಲ. <laughs> ಇವತ್ತು ಬೈತ್ರಿ ಈಗ. ಸರಿ ಇಲ್ಲ ಕಡೆ ಇಲ್ಲ ಶಾ. ಹಾಂ, ಮರೋದಿಲ್ಲ ನಿಂಗೆ.
ಇತ್ತಲ್ಲ ಆಟೋದಿಂದ ಕೇಳಿದ್ರೆ.
ಇಲ್ಲ ಗಡ, ಎಂತ ಚೆನ್ನಾಗಡ. ಹೆಂಗೆ ದಯಾನಂದ ಸಾಗರ್?
ಏ ಏ, ನಾಚಿಕೆ.
ಹಾಂ.
ನಿಂಗಂತ ಡಾನ್ಸ್ ರೋಡಲ್ಲೇ ಡಾನ್ಸ್ ಮಾಡ್ತೇವೆ ಮಾರ್ರೆ.
ಡಾನ್ಸರ್ ಅಣ್ಣ, ಡಾನ್ಸರ್ ಅದು ಬೇರೆ ಟೈಮ್ ಈಗ ಕಾಲೇಜಿಗೆಲ್ಲ ಬಂದಿತ್ತು.
ಕಾಲೇಜ್ ನಾ ಇದೇ ಜಾಗದಾಗ ವ್ಲಾಗ್ ಮಾಡಿದೆ, ಇದೇ ಜಾಗದಾಗ.
ನೀನು ಮಾಡಿದೆ ಅಣ್ಣ, ನಾನು.
ಬಿಡ, ಒಂದು ಸಲ ಆಗ್ತದೆ ಜಿಪ್ಪ ಹಂಗೆ. ಜಿಪ್ ಹಾಕೋರ.
ಹಾಂ, ನೀವು ನನ್ನ ಮಕ್ಕಳೆಲ್ಲ ಹಾಕುತ್ತಾ.
ಯಾಕಿಲ್ಲ ಏರಿಯಾ ಹಾಕಿಲ್ಲ ಒಳ್ಳೆ ಆಯ್ತಲ್ಲ ಏರಿಯಾ.
ಇಲ್ಲ.
BTM ನಿಂತಲ್ಲ ಹಾಕಿದ್ ಮಗನೇ.
BTM BTM ಅಣ್ಣ.
Kumaraswamy layout, Kumaraswamy layout. ಸಾವಿನ ಗಿಂಡಿ ಅಂತ ದೇವಡ.
ಹೌದು, ಅವಳೇ ಪೂರ್ವಿ ಹೇಳ್ತಿದ್ಲು.
ಎಂತಂದು?
ಫೋನ್ ಎಂತ ಹಾಗೆ ಕರೆದ್ರೆ ಅದಕ್ಕೆ ಅಂತ ತಾನೆ.
ಹೌದಾ? ಅದು ಹೇಳ್ತಿದ್ದವ ಕುಂದಾಪುರ ಗೆಂಡಿ ಎಷ್ಟು ದೊಡ್ಡ ಗೆಂಡಿ ಅಂತ ಅಂತಿದ್ದ. ಸರಿ, ಕಾಲೇಜ್ ಇದೆಯಾ?
ಕಾಲೇಜಿಂದ ಕೆಲಸ.
ಮನು ಅಂತ PUC classmate. ಹಾಂ, ಕ್ಲಾಸ್ಮೇಟ್ ಅಲ್ಲ, ಕಾಮರ್ಸ್ ಅಲ್ಲ, ಸೈನ್ಸ್.
ಬಂದ್ ಮಾಡಿ ಸರ್, <laughs> ಬಂದ್ ಮಾಡಿ.
ಏ ಹಾಯ್ ಸುಷ್ಮಿತಾ, ಹಾಯ್. ಮತ್ತೆ ಎಂತ ಆಯ್ತು ಕೆಲಸ ಎಂತ ಆಯ್ತು ಈಗ? ಯಾರು ಇದ್ಯಾರು? ಸ್ಟಾಕ್ ಮಾಡು ಬಂದಂತ.
ಒಂದು ಐದಾರು ಜನ ಇದ್ರು.
ಜೂನಿಯರ್ಸಾ? ಜೂನಿಯರ್ಸಾ?
ಹೌದು.
ಮಸ್ಕೊಂಡಿರ್ತಾರೆ 10th ಮಸ್ಕಳ ತಗೊಂಡ್ಯಾ?
ನಾನು ಈಗಲೂ ತಗೊಂಡಿದ್ದೆ.
ಹೌದಾ?
ನಾವು ಒಂದು ತಿಂಗಳು ಇದ್ದೀನಲ್ಲ, ಆಗಳಿಗೆ ಬರ್ತಾನೆ.
ಯಾರು ಬೇರೆ ಹುಡುಗರಿದ್ರ? ಆಕಾಶ ಯಾರಿದ್ರ?
ಆಕಾಶ್ ಶಿವಮೊಗ್ಗ.
ಇಲ್ಲ ಕಂಡು, ಇಲ್ಲಿ ಕಂಡು ಇಲ್ಲಲ್ಲ. ಎಂತ ಮರತಿ ಶಿ ಮರದಿ ತೆಗ್ದಳು ಮರತಿ. ಅದನ್ನ ಊರಿನಲ್ಲಿ ಮಾತ್ರ ಕಾಣಕ.
ಎಲ್ಲಿ ಎಷ್ಟು ಅಷ್ಟು ಸಣ್ಣ ಸಣ್ಣ ಎಲೆ ಪತ್ರೊಡೆ ಮಾಡ್ತಾರ?
ನೀ ಜಾನ ಮಾರತಿ ನಾ.
ಅಷ್ಟು ಸಣ್ಣ ಸಣ್ಣ ಎಲೆ ಪತ್ರೊಡೆ ಮಾಡ್ತಾರೆ.
ಎಷ್ಟೊತ್ತಿಗೆ ಕಾಣದದು?
ರಾತ್ರಿ.
ರಾತ್ರಿ ಯಾರು ಇರಲ್ಲ?
ಇಲ್ಲ, ನಿಂಗೆ ಫೋನ್ ಮಾಡ್ನಲ್ಲ ಅಷ್ಟೊತ್ತಿಗೆ ಕಂಡೆ ಫೋನ್ ಮಾಡ.
ಅಷ್ಟೊತ್ತಿಗೆ ಕಂಡ ಕಾಲ್ ಮಾಡೋದ? ನಾ ಟ್ರೈನಲ್ಲಿ ಇದ್ದೆ.
ಮಾಡ್ಬೇಕೆಂಬ ಫೋನ್ ಮಾಡ.
ಪತ್ರಡಿ ಅಲ್ಲಿ ಬ್ಯಾಗಲ್ಲೇ ಇತ್ತಿನ್ನು.
ಅಲ್ಲ, ಅಷ್ಟು ಸಣ್ಣ ಎಲೆಗೆ ಯಾರು ಮಾಡ್ತಾರೆ?
ಆತ್. ಪತ್ರೊಡಿ ಎಲೆ ಕೆಳ ಹಾಕುದು, ಮೇಲೆ ಮಸಾಲೆ ಉದ್ದಿದೆ, ಮತ್ತೆ ಎಲೆ ಹಾಕುದು, ಮಸಾಲೆ ಲೇಯರ್ ಲೇಯರ್ ನೋಡುದು ಅಷ್ಟೇ, ಅಡಿ ಬೇಯಿಸುದು.
ಎಲ್ಲಿ ಎಷ್ಟು ಆಗ್ತದೆ ಗೊತ್ತಾ?
ಎಲೆ ನಂಬದಂಗೆ ಇಲ್ಲ, ನಂಬದಿ ಸಣ್ಣ ಎಲೆ, ಸಣ್ಣ ಸಣ್ಣ ಎಲೆ.
ಇಷ್ಟು ಆಗ್ತದೆ.
ನಂಬದಿ ಅದು ಕಾಟ್.
ಕಾಟಲ್ಲ.
ಫ್ರೆಶ್ ಎಲೆ ಇದೇ ಥರದ್ದು ಸೇಮ್ ಎಲೆ.
ಹೌದು, ಪತ್ರೊಡೆ ಮಾಡ್ಕೊಂಡು ನಾನು ತಕ ಬಂದು ಹಚ್ಚೋದು ಮೂರು ಥರದ ಕೆಲಸ.
ಮೂರು ಥರದ ಕೆಲಸ.
5 hours later.
ಹಾಕ್ಬಿಡ ಗುರು ನಮ್ಮಮ್ಮ. ನಾನು ಆಸ್ ಅ ಪೊಯೆಟ್ ಆಗಿ ಇದು ನನ್ನ ಕರ್ತವ್ಯ.
ಏಯ್, ನೀ ಕವಿತೆ ಬರೀತೀಯಲ್ಲೋ? ಯಾರಿಗೆ ಬರ್ದಿದ್ದೆ ಹೇಳು?
ಯಾರಿಗೂ ಬರ್ದಿಲ್ಲ, ಎಲ್ಲ ಇಮ್ಯಾಜಿನೇಷನ್.
ಏಯ್. ಏ, ಯಾರಿಗೋ ಬರ್ದಿದ್ದೆ ನೀನು.
ಯಾರಿಗೂ ಬರೆಯಲ್ಲ ನಾನು.
ನೀನು ಯಾರು ಟೀಚರ್ಸ್ ಯಾರು ಹೇಳಿದ್ದಿಲ್ಲ, ಒಂದು ಒನ್ ಟೈಮ್ ಯಾರು ಹೇಳ್ತಿದ್ದೀರಾ ಎಲ್ಲ ಕವಿತೆ ಬರ್ದಿದ್ದೆ ಅಂತ.
ಇಮ್ಯಾಜಿನೇಷನ್, ಇಮ್ಯಾಜಿನೇಷನ್. ಅದೇ ಇಮ್ಯಾಜಿನೇಷನ್, ಇಮ್ಯಾಜಿನೇಷನ್ ಅಲ್ಲಿ ಬರೆಯೋದು, ಯಾರಿಗೂ ಬರೆಯೋಲ್ಲ. Imagination, imagination.
ಆ ಕಡೆ ಚೂಡ್ರಾ?
ಹಾಂ, ಓಣಂ.
ಹ್ಞೂ, ಓಣಂ, ಓಣಂ ಸ್ಪೆಷಲ್. ಮೊನ್ನೆ ಒಂದು ಪೊಯೆಟ್ರಿ ಬರ್ದಿದ್ದೆ ಗುರು, ಆ ಸ್ಟೋರಿಗೆ ಹಾಕಿದೆ. ನಿನ್ನ ಚೆಲುವಿಗೆ ನಾಚಿ ಕೆಂಪಾಯ್ತು ಕಡು ನೀಲಿ ಬಾನು, ನಿನ್ನ ಚೆಲುವಿಗೆ ನಾಚಿ ಕೆಂಪಾಯ್ತು ಕಡು ನೀಲಿ ಬಾನು, ಮುಳುಗುವುದನ್ನೇ ಮರೆತ ಸೂರ್ಯನು ಹೊರ ಇರಲು ನೀನು. ಅಂದ್ರೆ the way she is, the beautiful she is, ಎಷ್ಟು ಬ್ಯೂಟಿಫುಲ್ ಆಗವಳೆ. ಅವಳ ಬ್ಯೂಟಿನ ನೋಡಿ ಈವನ್ ಯಾರು ನಾಚ್ಕೊಂಡಾಗ, ಯೂಶುವಲ್ ಆಗಿ ಯಾರು ನಾಚ್ಕೊಂಡಾಗ ಅವ್ರ ಚೀಕ್ಸ್ ರೆಡ್ಡಿಶ್ ಆಗಿ ಟರ್ನ್ ಆಗುತ್ತೆ, ಪಿಂಕಿಶ್ ಆಗಿ. ಸೊ ಅವಳ ಬ್ಯೂಟಿನ ನೋಡಿ, ಆ ಫುಲ್ ಡಾರ್ಕ್ ಬ್ಲೂ ಇದ್ದಂಥ ಸ್ಕೈ ಅವತ್ತು ಅವಳು ಅಷ್ಟು ಬ್ಯೂಟಿಫುಲ್ ಇದ್ದಾಳೆ ಅಂತ ಅಂದ್ಬಿಟ್ಟು ಅವಳನ್ನ ನೋಡಿ ನಾಚ್ಕೊಂಡು ರೆಡ್ಡಿಶ್ ಆಗಿ ಟರ್ನ್ ಆಯ್ತು ಅಂತ. ಮುಳುಗುವುದನ್ನೇ ಮರೆತ ಸೂರ್ಯನು ಹೊರ ಇರಲು ನೀನು ಅಂದ್ರೆ ಅವಳು ಹೊರಗಡೆ ಅವಳೆ ಅವತ್ತು ಸಂಜೆ ಈವ್ನಿಂಗ್ ಅಂತ ಅಂದ್ಬಿಟ್ಟು ಅವಳನ್ನ ನೋಡ್ಬಿಟ್ಟು ಸೂರ್ಯ 6, 6:30 ಸನ್ಸೆಟ್ ಆಗ್ಬೇಕಾದವನು 7 ಆದ್ರೂ ಅವಾಗ ಸನ್ಸೆಟ್ ಆಗಿಲ್ಲ.
ಯಾಕೆ?
Because ಅವಳನ್ನ ನೋಡ್ತಾ ಮುಳುಗೋದನ್ನೇ ಮರ್ತೋಗ್ಬಿಟ್ಟವನು, because she was that beautiful. ಇದೆಲ್ಲ just imagination poetries. No, I didn't write for anyone. Just imagination, imagination ಅಷ್ಟೇ.
ಚೆನ್ನಾಗಿದೆ, ಚೆನ್ನಾಗಿದೆ ಬಿಡು ನೀನು.
ಐತೇನೋ ರಕ್ಷಿತ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಇನ್ಸ್ಪಿರೇಷನ್. ಅದಕ್ಕೆ ನೋಡು, ಸಪ್ತ ಸಾಗರದ ಆಚೆ ತರಾನೇ ಕಟಿಂಗ್ ಕೊಡ್ತಿದ್ದೀನಿ.
<laughs> ಇವನು ಪರಿಚಯ ಮಾಡಿ ಕೊಡ್ತೆ, ಮನು ಅಂದ.
Hi bro, hi. KP.
KP.
Prashant ಅಂತ.
Prashant.
ಮತ್ತೆ ಎಲ್ಲರಿಗೂ ಗೊತ್ತಿರೋದು ಕೆಪಿ ಅಂತ.
ಕೆಪಿ ರೌಡಿ ಅಣ್ಣ, ಕುಮಾರಸ್ವಾಮಿ ಲೇಔಟ್ ರೌಡಿ ಅವನು.
ಯಾ ರೌಡಿ ಏನಿಲ್ಲ.
ಮನು, ಮನು ಅಂತ.
ಇನ್ನೋಸೆಂಟ್.
ಏನು ಪೋಯೆಟ್ ಏನಾ?
ಬ್ರೋ, ಹೇರ್ ಕಟ್ ಮನುದೆ, ಮನುದೆ ಹೇರ್ ಕಟ್.
<laughs>
ಪುಟ್ಟಿ ಸಿಕ್ಕಿಲ್ಲ ಬ್ರೋ, ಪುಟ್ಟಿ, ಪುಟ್ಟಿ ಗೊತ್ತಿಲ್ಲ ಎಲ್ಲ ಅವಳೆ.
ಪುಟ್ಟಿ ಪುಟ್ಟಿ.
ಪುಟ್ಟಿ ಊಟಕ್ಕೆ ಹೋಗೋಳೆ.
ಗೊತ್ತಿಲ್ಲ.
ಜಾನರ್ ಯಾವುದು bro?
Open style.
Okay.
Battles.
Okay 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 okay. ಅಂದರೆ ನಾನು ಡಾನ್ಸ್ ಮಾಡ್ತಾ ಇರ್ತೀನಿ, ಬಟ್ ನನ್ನ ಜಾನರ್ ಎಲ್ಲ ಇಲ್ಲ, ಜಸ್ಟ್.
ಏ, ಎಲ್ಲ ಎಲ್ಲ ಇದೆಯಲ್ಲ ನಿನ್ನ ಹತ್ರ, ಇಲ್ದಿರೋದೇನು? ಎಲ್ಲ ಮಾಡ್ತೀಯ ನೀನು.
ಬರೀತೀನಿ.
Talented.
Dance. ಏಯ್, ಕರೆಕ್ಟ್.
ಏಯ್.
ನಮ್ಮ ಶಾರ್ಟ್ ಫಿಲಮ್ದು ನಿಮ್ಮ ಚಾನಲಲ್ಲಿ ಪ್ರಮೋಷನ್ ಮಾಡ್ಕೊಡ್ಬೇಕಪ್ಪ, ಇನ್ನೂ ರಿಲೀಸ್ ಆಗಿಲ್ಲ.
ನಂದೇನಪ್ಪ? ಏ ಇಲ್ಲ, ಹೋಗಲ್ಲ. ಅದ್ ನೋಡೋದ 100 ಜನ ನೋಡ್ತಾರೆ.
100 ಜನ ಅಲ್ಲ, 10 ಜನ ನೋಡ್ಲಿ, ನಿನ್ ಕಡೆಯಿಂದ ಪ್ರಮೋಷನ್ ಆಯ್ತಾ? Huge huge fan bro.
ಮಾಡ್ತೀನಿ ಬಿಡು, ಇನ್ಸ್ಟಾದಲ್ಲಿ ಹಾಕ್ತೀನಿ. ಇನ್ಸ್ಟಾ ಒಂದು ಸ್ವಲ್ಪ ಜನ ನೋಡ್ತಾರೆ ಬಿಡು. ಆಯ್ತು.
ಮತ್ತೆ ಇವಾಗ?
ಇವಾಗ ಸ್ವಲ್ಪ ಬೇರೆ ಕಡೆ ಹೋಗ್ಬೇಕು. ಹೋಗಿ ಮನೆ ಹೋಗ್ತೀನಿ ಅಷ್ಟೇ. ಬಾಯ್, ಸಿಗ್ತೀನಿ ಬಿಡು. ಲೇಔಟಿಗೆ ಬಂದು ಕಾಲ್ ಮಾಡ್ತೀನಿ ಬಿಡು.
ಹಾ, ಹಂಗಂತ್ಯ, ಕಾಲೇ ಮಾಡಲ್ಲ.
ಸಡನ್ ಆಗಿ ಸಿಕ್ಕೋದು ನಾವಿಬ್ರು, ಏನು ಮಾಡಂಗಿಲ್ಲ.
ಜ್ಞಾಪಕ ಆದ್ರೆ ಜ್ಞಾಪಕ ಇತ್ತು ತಲೆಯಲ್ಲಿ, ಓ ಇವ್ನು ಅಂತ.
ಏ ನೀನು ಹೇಳಿದ್ಯಲ್ಲ ಏನೋ ಮಾಡ್ಬೇಕಂತ ಹೇಳಿದೆ, ಆ ಟೈಮಲ್ಲಿ ಕಾಲ್ ಮಾಡು. ಸಿಗ್ತೀನಿ ಬಿಡು.
ಬಂದು ಕಂಪ್ಲೀಟ್ ಪ್ರಿಪರೇಷನ್ ನೋಡು, ಜಿಮ್ಗೆ ಹೋಗ್ತಾ ಇದ್ದೀನಿ.
ಏಯ್, ಚೆನ್ನಾಗಿ ಕಾಣಿಸ್ತಿದ್ಯಾ.
Thank you.
Same Arjun Reddy. ಹಾ.
Thank you, thank you, thank you, thank you Jinna, thank you, thank you.
Bye ಮಚ್ಚ.
ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಲಿ ಚಿನ್ನ. Thank you.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
Bye bye bye.
Bye, see.
Okay okay friends, bye.
Bye.
Bye bro, bye bye bye.
ಸುಸ್ತಾಯ್ತು. Doddaballapura hike ಅಂತ ಮಾಡೋದು, ದೊಡ್ಡಬಳ್ಳಾಪುರ ಹಾಪ್ ಕೈಲ ಗಾಡಿ ಬಿಟ್ಟು ಬಿಟ್ಟು ಸುಸ್ತಾಯ್ತು. ದೊಡ್ಡಬಳ್ಳಾಪುರ ಹಬ್ಬ ಇನ್ನೂ 3 ಗಂಟೆ ಬೇಕಾಯ್ತು ಹಬ್ಬಕ್ಕೆ. ಅದಕ್ಕೆ ಸೀದಾ ರೂಮಿಗೆ ಬಂದದ್ದು ವಾಪಸ್. ವ್ಲಾಗನ್ನು ಇಲ್ಲೇ ಎಂಡ್ ಮಾಡಿದೆ, ರೂಮಿಗೆ ಬಂದೆ.